ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೇ. ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ಮೇಲಾಣೆ, ಪ್ರೀತಿ ದೇವರ ಮೇಲಾಣೆ, ಎಲ್ಲ ದೇವರ ಮೂಲನೂ ಪ್ರೀತಿ ಮಂತ್ರ ತಾನೇ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ಹೋ ಈ ಪ್ರೀತಿಯ ರಥದಲ್ಲಿ ಹೊರಡೋ ಮೆರವಣಿಗೇಲಿ ನಮ್ಮಿಬ್ಬರದೇ ತಾನೇ ಅವಕಾಶ. ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಬರವಣಿಗೇಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ. ಪ್ರೀತಿ ಅಂದರೆ ಹೀಗೇನೇ, ಕಾಲ ಎನ್ನುವ ಕಾಲಾನೇ, ಬಿಟ್ಟು ಬಾಳುವುದು ಗೊತ್ತೇನೇ, ಲೋಕ ಎನ್ನುವ ಲೋಕಾನೇ. ನನ್ನಾಣೆ ನನ್ನಾಣೆ ಪ್ರೀತಿ ದೇವತೆ ನನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ಹಾರೋ ಹಕ್ಕಿನೇ ಹರಿದಾಡೋ ಹೊಳೆಯನ್ನೇ ಕವಿತೇಲಿ ಕಟ್ಟಿ ಹಾಕೋದ್ ಪ್ರೀತಿನೇ. ತೇಲೋ ಮೋಡನೇ ಕರಗಿ ಬೀಳೋ ಮಳೆಯನ್ನೇ ಮುದ್ದಿಸುತ್ತ ಭೂಮಿ ಮಾಡೋದು ಪ್ರೀತಿನೇ. ಗುರು ಇಲ್ಲದಿದ್ದರೂ ಕಲಿಯೋದು, ಗುರಿ ಇಲ್ಲದಿದ್ದರೂ ಚಲಿಸೋದು, ಅರಿವಿಲ್ಲದಂತೆಯೇ ಸೆಳೆಯೋ ಸೆಳೆತ ಈ ಪ್ರೇಮ. ಜಪವಲ್ಲಿ ಇದ್ದರೂ ಬೇಡೋದು, ಜ್ವರವಲ್ಲಿ ಇದ್ದರೂ ಕಾಡೋದು, ಸ್ವರವಿಲ್ಲದಿದ್ದರೂ ಹಾಡೋ ಹಾಡು ಈ ಪ್ರೇಮ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಜೀವ ಎಂದೆಂದು ನಿನ್ನದೇನೇ. ಕಾಣದಿದ್ದರೂ ಕೇಳದಿದ್ದರೂ, ಕಾಣದಿದ್ದರೂ ಕೇಳದಿದ್ದರೂ ಜೀವಂತ ಈ ಪ್ರೇಮ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಎಂದೆಂದು ಈ ಜೀವ ನಿನ್ನದೇನೇ. ಎಲ್ರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ದರ್ಶನ್ ಹಾಗೂ ರಕ್ಷಿತ್ ರಕ್ಷಿತಾ ಅವರ ಸುಂಟರಗಾಳಿ ಸಿನಿಮಾದ ಹಾಡನ್ನು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ದರ್ಶನ್ ಫ್ಯಾನ್ಸ್ ಯಾರೆಲ್ಲ ಇದ್ದೀರಿ ಅವ್ರಿಗೆ ಈ ಹಾಡು ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.